ಮೋಹಿನಿನಾ? ಬಿಳಿ ಸುಂದರಿಯ ಬೆಲೆ ಜಾಸ್ತಿ ಆಗಿದೆ. ನನ್ನ ಸಿಕ್ಸ್ತ್ ಸೆನ್ಸ್ ಪ್ರಕಾರ ಬೆಳೆ ಬೇಡ, ಎಲ್ಲೂ ಕಳ್ಸಲ್ಲ ಫ್ರೆಂಡ್ಸ್, ನಂಗೆ ಬೇಜಾರಾಗ್ತಿದೆ. ಇಲ್ಲ ಆ ಮಾಡು.
ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಒಗ್ಗರಣೆ ಹಾಕೊಳ್ತಾರೆ. ಒಗ್ಗರಣೆ ಒಂದು ಅಷ್ಟು ವರ್ಷ ಕೆಲಸ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ತಲೆ ಸುತ್ತ ಬೀಳಬೇಕಾಗ್ತೈತೆ.
ಫ್ರೆಂಡ್ಸ್, ಈ ಪುಟ್ಟಾಗಿಂದ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ, ಈ ಮದುವೆದಾಗಿಂದ ಅದೊಂದು ಹುಚ್ಚು ಬಂದೈತೆ ಫ್ರೆಂಡ್ಸ್. ನನ್ನ ಚಿಕ್ಕ ಮಗುನ ಈ ತರ ಗ್ರ್ಯಾಂಡ್ ಆಗಿ ಸೆಲೆಕ್ಟ್ ಮಾಡ್ಕೊಳಕ್, ಸೆಲೆಕ್ಟ್ ಅಲ್ಲ ಸೆಲೆಬ್ರೇಟ್ ಮಾಡ್ಕೊಳಕ್ಕೆ ಮೂರ್ ಕತ್ತೆ ವಯಸ್ಸಾಯ್ತು, ಇನ್ ಬರ್ತಡೇ ಮಾಡ್ಕೊಳ್ತಾರದೇ ಕೇಕ್ ತಿನ್ನಕ್ ಫ್ರೆಂಡ್ಸ್. ಶಿವ ಎಷ್ಟ್ ಚೆನ್ನಾಗೈತೆ, ದುಡ್ಡು ಅಷ್ಟೇ ಚೆನ್ನಾಗಿರ್ತೈತೆ ಇದ್ರ ಕಟ್ಟಕ್ಕೆ. ಒಂದ್ ಪ್ಲೇಟ್ ಪಾನಿಪುರಿ ತಿಂದಿದ್ರೆ ಇದೆಲ್ಲ ಇರ್ತಾ ಇರ್ಲಿಲ್ಲ. ನಾನ್ ಕರ್ಕೊಂಡೋಗ್ ಬರೋದು ಒಂದ್ ಕೆಲ್ಸನ.
ಮಾಡ.
ಒಂದ್ ವಾರ 15 ದಿನ ಆಗಿದ್ರೆ ನಾನೇ ಬಾಗ್ಲಲ್ಲೇ ಬೆಳೆದ್ಬಿಡ್ತಾ ಇದ್ದೆ ಬೆಳ್ಳುಳ್ಳಿನ.
ನೋಡ್ರೆ bonda ready.
Friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಪ್ಲಾನ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್ ಏನೇನು ಮಾಡೋದು ಅಂತ, ಹೆಂಗ್ ಹೋಗ್ತೈತೋ ಹಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಬೆಳಗ್ಗೆ ಅಡುಗೆಯಿಂದ ಸ್ಟಾರ್ಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಸಾರಿ, ಮನೆ ಕೆಲಸದಿಂದ ಸ್ಟಾರ್ಟ್ ಮಾಡಿ ಆಮೇಲೆ ಅಡುಗೆಗೆ ಹೋಗ್ತೀನಿ. ಇವತ್ತು bendekayi ತರಕಾರಿ sambar ಮಾಡ್ತೀನಿ ಫ್ರೆಂಡ್ಸ್. ಶಾಕ್ ಆಗ್ಬಿಡಿ, bendekayi ತರಕಾರಿ sambar ಮಾಡ್ತಾರಾ ಅಂತ. ಮಾಡ್ತಾರೆ, ನಾನು ಮಾಡ್ತೀನಿ. ಚೆನ್ನಾಗಿರುತ್ತೆ, ಒಂದ್ಸಲ ಮಾಡಿದ್ದೆ, ಹಾಗಾಗಿ ಒಂದ್ ಚೆನ್ನಾಗಿ ಬರುತ್ತೆ ಅಂತ ಒಂದು ನಂಬಿಕೆಯಲ್ಲಿ ಮಾಡ್ತಾ ಇದ್ದೀನಿ. ಆರಾಮಾಗಿ ಟ್ರೈ ಮಾಡ್ಬೋದು. Good morning Shivakumar. TV9ಅಲ್ಲಿ busy ಆಗೈತೆ ಫ್ರೆಂಡ್ಸ್. ಮನೆ ಕ್ಲೀನಿಂಗಿಂದ ಸ್ಟಾರ್ಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಏನು ಕೆಲಸ ಮಾಡಲಿಲ್ಲ ಇನ್ನು, ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಷ್ಟೇ. ಫುಲ್ ಡೇ ಏನೆಲ್ಲ ಆಗುತ್ತೆ ಶೇರ್ ಮಾಡ್ಕೊಳ್ತೀನಿ. ನಾನು ರೆಗ್ಯುಲರ್ ಆಗಿ ವ್ಲಾಗ್ ಮಾಡಿದ್ರು ನೋಡಿ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಮೋಹಿನಿನಾ? ಟಾಮು, ನೀನ್ ಇಲ್ಲಿ ಕುತ್ಕೊಂಡ್ರೆ ನಾನ್ ಕುತ್ಕೊಳ್ಳೋದೆಲ್ಲಿ? ಟಾಮ್, ಒಳಗಡೆ ಹೋಗ. ಇವರಿಬ್ರು ನನ್ ಮಾತು ಕೇಳಲ್ಲ ಫ್ರೆಂಡ್ಸ್. ಏನೇನ್ ತರಕಾರಿ ಐತೆ ಎಲ್ಲ ಹಾಕ್ಬೋದು ಫ್ರೆಂಡ್ಸ್, ಹಾಗಲಕಾಯಿ ಬಿಟ್ಟು. ಹಾಗಲಕಾಯಿ ಹಾಕಿದ್ರೆ ಚೆನ್ನಾಗಿರಲ್ಲ.
ನಾನೊಂದ್ ಸ್ವಲ್ಪ ಸಂಜೆಗೂ ಆಗೋ ಥರ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ಅಡುಗೆ. ಇವತ್ತಂತೂ ಜಾಸ್ತಿ ಕೆಲಸ ಇರ್ತೈತೆ ನನಗೆ. ಸಂಜೆ ಬಂದು ಮತ್ತೆ sambar ಅಡುಗೆ ಮಾಡ್ಬೇಕಂದ್ರೆ ಕಷ್ಟ, ಅದಕ್ಕೆ ಜಾಸ್ತಿ ಸಾರು ಮಾಡ್ಕೊಳ್ತೀನಿ. ಈ sambar ನಾನು ಫಸ್ಟ್ ತಿಂದಿದ್ದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಫ್ರೆಂಡ್ಸ್. ನಾನು 10th ಇರ್ಬೇಕಾದ್ರೆ ತಿಂದಿದ್ದು, 9th ಇರ್ಬೇಕಾದ್ರೆ ಅನ್ಸುತ್ತೆ. 9th ಇಲ್ಲೇ ನಮ್ಮೂರ ಹತ್ರ ತಿಂದಿದ್ದು. ಒಂದು ಈ ಸೀಸನಲ್ಲೇ ಹೋಗಿದ್ವಿ. ಅನ್ನದಾನ ಮಾಡ್ತಾರಲ್ಲ ಫ್ರೆಂಡ್ಸ್, ಮಾಲೆ ಹಾಕೊಂಡಿರೋರು, ಆವಾಗ ಹೋಗಿದ್ವಿ, ಆಗ ತಿಂದಿದ್ದು. ಇನ್ನೂ ನೆನಪೈತೆ ಟೇಸ್ಟ್. ಅದಕ್ಕೆ ಅದನ್ನ ಮಾಡ್ಲೇಬೇಕು ನಾನು ಅಂದ್ಬಿಟ್ಟು ಮಾಡ್ತಾ ಇದೀನಿ. ಇದು bendekayi ಸಾರಲ್ಲ ಫ್ರೆಂಡ್ಸ್, bendekayi ಹುಳಿ, bendekayi ತರಕಾರಿ ಹುಳಿ. ಯಾಕ ಯಾಕ ಟಾಮು ನನ್ನೇ ಕಚ್ಚಕ್ ಬರ್ತಾವನೆ? ಆಯ್ತು, ನೋಡ್ಕೊಳ್ತೀನಿ ನಿನ್ನ ಇನ್ಮೇಲೆ. ಅಂದ್ರೆ ಇಷ್ಟ ದಿನ ನಾನು ನೋಡ್ತಾ ಇದ್ದೀನಿ, ಇನ್ಮೇಲೆ ನೋಡಲ್ಲ ಅಂತ ಅರ್ಥ. ಫ್ರೆಂಡ್ಸ್, ಎಷ್ಟು ತರಕಾರಿ ಆಯ್ತೋ ಅಷ್ಟು ತಗೊಂಡಿದ್ದೀನಿ. ಸ್ವಲ್ಪ ಹುಣ್ಸೆ ಹುಳಿ ಬಿಟ್ಟು ಮಾಡ್ಬೇಕು ಫ್ರೆಂಡ್ಸ್, ಚೆನ್ನಾಗಿರ್ಬೇಕು ಅಂದ್ರೆ. ನಾನು ಮಾಡ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ, ಹಂಗೆ ಮನೇಲೂ ಟ್ರೈ ಮಾಡ್ತಾ ಹೋಗಿ, ಟ್ರೈ ಮಾಡಿ ಹಂಗೆ ಕಮೆಂಟ್ ಮಾಡ್ತಾ ಹೋಗಿ. ಎಲ್ಲ ತರಕಾರಿ ಹಾಕೋಬೋದು ಫ್ರೆಂಡ್ಸ್. ಬದನೆಕಾಯಿ, ಇದು ಹಾಗಲಕಾಯಿ ಬಿಟ್ಟು ಕುಂಬಳಕಾಯಿ, ಮೂಲಂಗಿ ಹಾಕೊಂಡ್ರೆ ಜಾಸ್ತಿ ಚೆನ್ನಾಗಿ ಬರ್ತೈತೆ sambar. ನಮ್ಮ ಮನೇಲಿ ಅವೆರಡೂ ಇಲ್ಲ. ಬೆಳ್ಳುಳ್ಳಿ ರೇಟ್ ಜಾಸ್ತಿ ಆಗ್ತೈತಂತೆ ಫ್ರೆಂಡ್ಸ್, ಜಾಸ್ತಿ ಬಳಸ್ಬೇಡಿ ಅಡುಗೆಲಿ. ನಾನ್ ವೆಜ್ ಮಾಡಿದ್ರೆ ಬೆಳ್ಳುಳ್ಳಿ ಜಾಸ್ತಿ ಬೇಕಾಗಿರೋದು, ಹಂಗಾಗಿ ನಾನ್ ವೆಜ್ ಕಮ್ಮಿ ಮಾಡಿ, ಸರಿ ಹೋಗ್ತೈತೆ. ಬಿಳಿ ಸುಂದರಿಯ ಬೆಲೆ ಜಾಸ್ತಿ ಆಗಿದೆ, ಬೆಳ್ಳುಳ್ಳಿಗೆ ಬಿಳಿ ಸುಂದರಿ. ಬೇಳೆ ಏನ್ ಹಾಕಂಗಿಲ್ಲ ಫ್ರೆಂಡ್ಸ್, ತರಕಾರಿ ಮಾತ್ರ ಹಾಕ್ ಮಾಡ್ತೀನಿ. ಬೇಳೆ ಬೇಕಾದ್ರೂ ಹಾಕೋಬಹುದು, ಬೇಳೆ ಹಾಕ್ ಮಾಡೋದಾ? ಬೇಳೆ ಏನ್ ಬೇಡ ಅನಿಸ್ತಿತ್ತು ಫ್ರೆಂಡ್ಸ್ ನನಗೆ ಅನಿಸ್ತಂಗೆ. ನನ್ನ 6th sense ಪ್ರಕಾರ ಬೇಳೆ ಬೇಡ, 4th sense ಪ್ರಕಾರ ಬೇಳೆ ಹಾಕ್ಬೋದು. ದೇವಸ್ಥಾನಗಳಲ್ಲಿ ಮಾಡ್ತಾರೆ ಫ್ರೆಂಡ್ಸ್, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲೇ ಅಂತಲ್ಲ, ಸುಮಾರು ಎಲ್ಲಿ ಓಂ ಶಕ್ತಿ ಮಾಲೆ ಹಾಕೊಂಡು ಹೋದಾಗ ಅಲ್ಲೂ ಟೇಸ್ಟ್ ನೋಡಿದೀನಿ. ಎಲ್ಲಾ ತರಕಾರಿ ಹಾಕ್ಬಿಟ್ಟು sambar ಮಾಡ್ತಾರೆ, ಸೂಪರ್ ಇರ್ತೈತೆ. ಮತ್ತೆ ಆ ಥರ ಟೇಸ್ಟ್ ತಿನ್ಬೇಕಂದ್ರೆ ಅದೇ ದೇವಸ್ಥಾನಕ್ಕೆ ಹೋಗ್ಬೇಕು, ಮತ್ತೆ ಎಲ್ಲೂ ಸಿಗಲ್ಲ ಆ ಥರ. ಫ್ರೆಂಡ್ಸ್, ನಾನು ಮಾಲೆ ಹಾಕೊಂಡಿದ್ದೆ 2 ವರ್ಷ, ಓಂ ಶಕ್ತಿ ಮಾಲೆಗೆ ಹೋಗ್ಬಿಟ್ಟು ಬಂದೆ, ಮತ್ತೆ ಹೋಗಕ್ಕಾಗ್ಲೇ ಇಲ್ಲ. 3ನೇ ವರ್ಷ ಹೋಗೋಣ ಅಂದ್ರೆ ಶಿವ ಫುಲ್ಲು ಹುಷಾರಿರ್ಲಿಲ್ಲ, ಸೀರಿಯಸ್ ಸಿಚುವೇಶನ್ ಅಲ್ಲೇ ಇತ್ತು. ಹಂಗಾಗಿ ಈಗ ಹೋಗ್ತೀನಿ ಅಂದ್ರೂ ಶಿವ ಕಳಿಸ್ತಾ ಇಲ್ಲ. ಹೋಗ್ಬೇಕು, ನನ್ಗೆ ಇಷ್ಟ ಆಗ್ತೈತೆ. ಶಿವ ಸಪೋರ್ಟ್ ಮಾಡಲ್ಲ ಫ್ರೆಂಡ್ಸ್, ಏನು ಸಪೋರ್ಟ್ ಮಾಡಲ್ಲ, ಎಲ್ಲೂ ಕಳ್ಸಲ್ಲ ಫ್ರೆಂಡ್ಸ್. ನಂಗೆ ಬೇಜಾರಾಗ್ತೈತೆ
ಫ್ರೆಂಡ್ಸ್. ಇವಿಷ್ಟು ತರಕಾರಿ ತಗೊಂಡಿದ್ದೀನಿ, ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ, ಈರುಳ್ಳಿ, ಟೊಮೊಟೊ. ಇವಿಷ್ಟು ಮಾತ್ರ ಮೊದಲು ಬೇಯಿಸಕ್ ಹಾಕೊಳ್ತೀನಿ.
ಫ್ರೆಂಡ್ಸ್, ಕುಕ್ಕರ್ ಕ್ಯಾಪು ವಿಸಿಲ್ ಹಾಕಿ ಬೇಯಿಸ್ಕೊಳ್ಳಲ್ಲ, ಹಂಗೆ ಬೇಯಿಸಕ್ ಹಾಕ್ತೀನಿ. ತರಕಾರಿ ಮಾತ್ರ ಅಲ್ಲ, ಬೇಗ ಬೇಯುತ್ತೆ. ಅಷ್ಟರಲ್ಲಿ ನಾನು bendekayi ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೋಬಹುದು. bendekayi ಕಟ್ ಮಾಡ್ಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೋಬಹುದು. ಬಿಸಿನೀರು ಬಿಸಿ ಆದ್ಮೇಲೆ ತರಕಾರಿ ಹಾಕ್ತೀನಿ ಫ್ರೆಂಡ್ಸ್. ಅಷ್ಟರಲ್ಲಿ ಮುದ್ದೆಗೂ ಇಟ್ಬಿಡ್ತೀನಿ, ರಾಗಿ ಮುದ್ದೆ ಮಾಡ್ಬೇಕು. ತರಕಾರಿ ಎಲ್ಲ ಹಾಕಿ ಉಪ್ಪು ಹಾಕಿದ್ದೀನಿ ಫ್ರೆಂಡ್ಸ್. ಇದು ಚೆನ್ನಾಗಿ ಬೇಯಬೇಕು. ಇಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ, ನೀರಿಗೆ ಸ್ವಲ್ಪ ಹಸಿಟ್ಟು ಹಾಕಿ ಇಟ್ಟಿದ್ದೀನಿ. ರಾಗಿ ಮುದ್ದೆ ಮಾಡೋದು ಹಿಂಗೇನೆ ಫ್ರೆಂಡ್ಸ್. ನೀರು ಉಕ್ಕಿ ಬಂದ್ಮೇಲೆ ಆಮೇಲೆ ಇನ್ನೂ ಹಸಿಟ್ಟಾಕಿ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ಈಗ ಒಗ್ಗರಣೆಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ bendekayi ಕಟ್ ಮಾಡ್ಕೊಳ್ತೀನಿ. bendekayi ಬೇಯಿಸಕ್ ಆಗ್ತಾ ಇಲ್ಲ ಫ್ರೆಂಡ್ಸ್, ಅದು ಬೇರೆ ತರ ಮಾಡಬೇಕು, ಲಾಸ್ಟಲ್ಲಿ ತೋರಿಸ್ತೀನಿ. ಚೆನ್ನಾಗಿ ಕುದಿ ಬಂದ್ಮೇಲೆ ತೋರಿಸ್ತೀನಿ. ಒಗ್ಗರಣೆಗೂ ಆಗ್ಲೇ ಬೇಯಿಸಕ್ಕೆ ಬೆಳ್ಳುಳ್ಳಿ ಹಾಕೊಂಡಿಲ್ಲ ಫ್ರೆಂಡ್ಸ್, ಒಗ್ಗರಣೆಗೆ ಹಾಕೊಳ್ತೀನಿ ಒಂದೇ ಸಲ, ಚೆನ್ನಾಗಿರುತ್ತೆ ಟೇಸ್ಟ್. ಫ್ರೆಂಡ್ಸ್, bendekayi ತೊಳೆಯಕ್ಕಾಗಲ್ಲ, ತೊಳಿಬೋದು. ಬೆಳಗ್ಗೆನೆ ತೊಳೆದು ಸ್ವಲ್ಪ ಸೋರಕ್ ಹಾಕಿದ್ರೆ ಸೋರ್ತಾ ಇತ್ತು. ನಾನು ಎದ್ದ ತಕ್ಷಣ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ, ಹಂಗಾಗಿ ಬಟ್ಟೆನಲ್ಲಿ ಒರೆಸ್ಕೊಂಡು ಕಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಫ್ರೆಶ್ ಆಗಿದೆ bendekayi, ಮೊನ್ನೆ ತಾನೇ ತೆಗ್ದಿರೋದು ಫ್ರೆಂಡ್ಸ್. bendekayi ಒಂದ್ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಈ ಸೈಜು. ಸಾಂಬಾರಲ್ಲಿ ಇಲ್ಲಾಂದ್ರೆ ಸಿಗಲ್ಲ, ಎಲ್ಲ ಒಂಥರ ಕಲ್ಸೋಗ್ಬಿಡ್ತೈತೆ. ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೋಬೇಕು, ಸಣ್ಣದಾಗಿ ಕಟ್ ಮಾಡ್ಕೋಬಾರ್ದು. ಪಲ್ಯಕ್ಕಾದ್ರೆ bendekayi ಗೊಜ್ಜಿಗಾದ್ರೆ ಸಣ್ಣಗೆ ಕಟ್ ಮಾಡ್ಕೋಬೋದು. ಗಂಡ ಹುಲ್ಲೆಲ್ಲ ಕೆಳಗೆ ಹಿಂಗ್ ಹಾಕೊಂಡಿದ್ದಾನೆ. ಅಯ್ಯೋ ಅಯ್ಯೋ, ಹೊಟ್ಟೆ ಹಸ್ಕೊಬಿಟ್ಟೈತೆ ಅವನಿಗೆ. ಚೆನ್ನಾಯ್ತಾ bendekayi? ಏನ್ ತಿಂತಾವ ನೀನು? bendekayi ತಿಂತಾನೆ ಇಲ್ಲ. bendekayi ತಿನ್ನೋ ತಗೋ. ಆಗ್ಲಿಂದ ಅಗಿತಾವನೆ, ಏನ್ ಅಗಿತಾವನೋ ಗೊತ್ತಿಲ್ಲ. ಇಲ್ಲ ಆ ಮಾಡು. ಕೊತ್ತಂಬರಿ ಸೊಪ್ಪು ತಿಂತಾವನ, ಏನ್ ತಿಂತಾವನೋ ಗೊತ್ತಾಗ್ತಾ ಇಲ್ಲ. ಬನ್ನಿ ಫ್ರೆಂಡ್ಸ್, ಅಡುಗೆಗೆ ನೋಡೋಣ. ಓ ಓ ಓ, ಸ್ವಲ್ಪ ಯಾಮಾರಿದ್ರೆ ಈ ಥರ ಆಗ್ತೈತೆ. ಚೆನ್ನಾಗಿ ಕುದೀತೈತೆ, ಚೆನ್ನಾಗಿ ಕುದಿಬೇಕು.
ತರಕಾರಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಬೇಳೆ sambar ಪುಡಿ 2 ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹುಣಸೆ ಹುಳಿನೂ ಹಾಕ್ಕೊಂಡಿದ್ದೆ, ಸ್ಕಿಪ್ ಆಗಿದೆ. ಮೇನ್ ಹುಣಸೆ ಹುಳಿ ಹಾಕ್ಕೊಳ್ಳೇಬೇಕು. ಇದನ್ನು ಒಂದು 2-3 ನಿಮಿಷ ಕುದಿಸ್ಕೋಬೇಕು. ಆಮೇಲೆ ಸೈಡ್ಗೆ ಇಟ್ಕೊಂಡು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು bendekayi ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೀನಿ, ಆಗ ಲೋಳೆ ಲೋಳೆ ಬರಲ್ಲ sambar ಪುಡಿಲಿ. ಕಲರ್ ಎಲ್ಲ ಸ್ವಲ್ಪ ಚೇಂಜ್ ಆದಮೇಲೆ ಸೈಡಿಗೆ ತಗೊಂಡು ಮತ್ತೆ ಕುಕ್ಕರಲ್ಲಿರೋ sambar ಇಟ್ಕೊಂಡು ಹುರಿದಿಟ್ಕೊಂಡಿರೋ bendekayi ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು.
ಕುದಿಸ್ಕೊಂಡಿದ ತಕ್ಷಣ ಗಟ್ಟಿ ಆಗ್ಬಿಡುತ್ತೆ sambar. ಅದನ್ನು ಸೈಡ್ಗೆ ಇಟ್ಕೊಂಡು ಬಾಣಲಿ ಇಟ್ಕೊಂಡು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೇನ್ ಒಗ್ಗರಣೆ ಹಾಕ್ಕೊಳ್ಳೋದೇ ಟೇಸ್ಟ್ ಕೊಡೋದು. ಲಾಸ್ಟಲ್ಲಿ ಏನು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಳ್ತೀವಿ, ಅದು ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಇದೇ ಥರ ಎಲ್ಲ ಸಾಂಬಾರ್ಗೂ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕ್ಕೊಳ್ತಾರೆ. ಒಗ್ಗರಣೆ ಹಾಕ್ಕೊಂಡಿದ್ದಾದ್ಮೇಲೆ ಒಂದೆರಡು ನಿಮಿಷ ಕುದಿಸ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಟೇಸ್ಟಿ bendekayi ತರಕಾರಿ sambar ರೆಡಿ. ಇದಕ್ಕೆ ಅನ್ನನೂ ಚೆನ್ನಾಗಿರುತ್ತೆ, ಮುದ್ದೆನೂ ಚೆನ್ನಾಗಿರುತ್ತೆ. ನಾನು ರಾಗಿ ಮುದ್ದೆನೇ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ರಾಗಿ ಮುದ್ದೆನೇ ತಿನ್ನೋದ್ರಿಂದ ಅನ್ನ ತಿಂದರೆ ಬೇಗ ಹಸುವಾಗುತ್ತೆ. ನಾವು ಮಾಡೋ ಕೆಲ್ಸಕ್ಕೆ ಮುದ್ದೆ ತಿಂದ್ರೇನೆ ಇನ್ನೊಂದು ಅಷ್ಟು ವರ್ಷ ಕೆಲಸ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ತಲೆ ಸುತ್ತ ಬೀಳಬೇಕಾಗ್ತೈತೆ. ಹಂಗಾಗಿ ರಾಗಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಮುದ್ದೆ ಮಾಡ್ಕೊಳ್ಳೋದು ತುಂಬಾ ಈಸಿ. ಯಾರಿಗಾದ್ರೂ ಬೇಕಾದರೆ ಕಮೆಂಟ್ ಮಾಡಿ, ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಚಿತ್ರ ಸಾರು sambar ಪುಡಿ ಚೆನ್ನಾಯ್ತಾ? ಹೊಸ್ದಾಗ್ ತಂದಿರೋದು ಮೊನ್ನೆ. Sambar ಚೆನ್ನಾಯ್ತಾ? ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಒಂದು ಗ್ಯಾಂಗ್ ಬಂದಿದೆ ನೋಡಿ. ಹಲೋ, ಯಾವೂರು? ಅಯ್ಯೋ, ಬರ್ತಾನೆ ಇದಾರೆ ಇನ್ನ. ಹಾಯ್ ಫ್ರೆಂಡ್ಸ್, ಅಲ್ಲಿ ಬ್ಲಾಕ್ ಅಂಡ್ ವೈಟ್ ಇದಾನಲ್ಲ ಅವನು ಸಾಕಾದಾಗ ಅವನೇ, ನನ್ಗೆ ಅವನು ಇಷ್ಟ. ಹಾಯ್ ಫ್ರೆಂಡ್ಸ್, ಮತ್ತೆ ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ 5:30 ಫ್ರೆಂಡ್ಸ್. ನಾನು ಕೆಲಸದಿಂದ ಬಂದು ಮನೆ ಬಾಗಿಲು ಗುಡಿಸಿ ಪಾತ್ರೆ ತೊಳೆದು ಇಷ್ಟು ಕೆಲಸ ಮುಗಿಸಿದ್ದೀನಿ. ಶಿವ ಇನ್ನು ಬಟ್ಟೆ ಒಗಿತಾ ಇದೆ ಫ್ರೆಂಡ್ಸ್. ಬಿಡಿ ಬೆಡ್ಶೀಟು ಬಟ್ಟೆಗಳು ಇಲ್ಲೇ ಇದೆ, ಇದು ನಾಳೆ ಒಗಿಬೇಕು ಫ್ರೆಂಡ್ಸ್. ಎಲ್ಲ ಎತ್ತಾಕಿದ್ದೀನಿ. ಪಾಪಚ ಫ್ರೆಂಡ್ಸ್, ಈ ಬೆಡ್ಶೀಟ್ ನನ್ಗೆ ಎತ್ತಕ್ಕಾಗಲ್ಲ, ಅದಕ್ಕೆ ಶಿವ ಒಗಿತಾರದು. ಇಲ್ಲಾಂದ್ರೆ ಶಿವ ಮುಟ್ತಾನೂ ಇರ್ಲಿಲ್ಲ. ನನ್ಗಂತೂ ಕೆಲಸದಲ್ಲಿ ಸಪೋರ್ಟೇ ಮಾಡಲ್ಲ, ನಿಮ್ಗೆ ಗೊತ್ತಲ್ಲ ಫ್ರೆಂಡ್ಸ್. ಈ ಬೆಡ್ಶೀಟ್ ನಾನು ತಿಂಗಳಿಗೊಂದ್ಸಲ ಒಗ್ಯಕ್ ಹಾಕ್ತೀನಿ. ಒಗಿಲೇಬೇಕು, ಡೈಲಿ ಯೂಸ್ ಮಾಡೋದನ್ನ ತಿಂಗಳಿಗೊಂದ್ಸಲ. ಫ್ರೆಂಡ್ಸ್, ಈಗ 6 ಗಂಟೆ. ಶಿವ ಬಟ್ಟೆ ಎಲ್ಲ ಒಗ್ದಾಕೈತೆ. ಬಟ್ಟೆ ಎಲ್ಲ ಅಲ್ಲ ಫ್ರೆಂಡ್ಸ್, ಬೆಡ್ಶೀಟ್ ಮಾತ್ರ ಒಗ್ದಾಕೈತೆ. ಈಗ ನಾವು ಡ್ರೆಸ್ ಪೀಸ್ ಹೊಲಿಯಕ್ ಹಾಕಕ್ ಹೋಗ್ತಿದೀವಿ ಫ್ರೆಂಡ್ಸ್. ನೆಕ್ಸ್ಟ್ ಮಂತ್ ನನ್ನ ಬರ್ತಡೇ ಫ್ರೆಂಡ್ಸ್. ನನ್ಗೆ ರೆಡಿಮೇಡ್ ಬೇಡ, ಸಾರಿ ಹೊಲ್ಸಿರೋದ್ ಬೇಡ, ರೆಡಿಮೇಡ್ ಬಟ್ಟೆ ತಗೊಡು ಅಂದ್ರೆ ತಕೊಡ್ತಾ ಇಲ್ಲ ಫ್ರೆಂಡ್ಸ್ ಶಿವ. ಗೌನ್ ತಕೊಡು, ತಕೊಡ್ತೀಯಾ? ಕ್ವೀನ್ ಎಲಿಜಬೆತ್ ಹುಟ್ಟಿದ ಮಂತ್ ಫ್ರೆಂಡ್ಸ್, ನೆಕ್ಸ್ಟ್ ಮಂತ್ ಜನವರಿ. ಅದಕ್ಕೆ ಅಟ್ಲೀಸ್ಟ್ ಡ್ರೆಸ್ ಆದ್ರೂ ಹೊಲ್ಸಕ್ ಹಾಕ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದೀನಿ ಫ್ರೆಂಡ್ಸ್. ಏನೋ ಫ್ರೆಂಡ್ಸ್, ಹುಟ್ಟಾಗಿಂದ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ, ಈ ಮದುವೆದಾಗಿಂದ ಅದೊಂದು ಹುಚ್ಚು ಬಂದೈತೆ ಫ್ರೆಂಡ್ಸ್, ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು. ಗಂಡ ಆಯ್ತಲ್ಲ ಸೆಲೆಬ್ರೇಟ್ ಮಾಡ್ಲಿ ಅಂತ. ಏನ್ ಅಷ್ಟೊಂದು ಗ್ರ್ಯಾಂಡ್ ಆಗಿ ಏನಿಲ್ಲ ಫ್ರೆಂಡ್ಸ್, ಇಬ್ರೇ ಅಲ್ವಾ. ಒಂದೆರಡು ವರ್ಷ ಸೆಲೆಬ್ರೇಟ್ ಮಾಡ್ಕೊಂಡೆ ಒಂದ್ ಸ್ವಲ್ಪ ಗ್ರ್ಯಾಂಡ್ ಆಗಿ, ಎಲ್ಲಾರನ್ನು ಕರ್ಸಿ ಬಿರಿಯಾನಿ ಎಲ್ಲ ಮಾಡಿ ಎಲ್ಲ. ಆಮೇಲೆ ನಾನೇನ್ ಚಿಕ್ಕ ಮಗುನ ಈ ತರ ಗ್ರ್ಯಾಂಡ್ ಆಗಿ ಸೆಲೆಕ್ಟ್ ಮಾಡ್ಕೊಳಕ್, ಸೆಲೆಕ್ಟ್ ಅಲ್ಲ ಸೆಲೆಬ್ರೇಟ್ ಮಾಡ್ಕೊಳಕ್ಕೆ. ಮೂರ್ ಕತ್ತೆ ವಯಸ್ಸಾಯ್ತು, ಇನ್ಮೇಲೆ ಇದೆಲ್ಲ ಬೇಡ ಅಂತ ಸಿಂಪಲ್ ಆಗಿ ದೇವಸ್ಥಾನಕ್ಕೆ ಹೊರ್ಟ್ ಬಂದು ಕೇಕ್ ತಿನ್ನೋದ್ ತಂದ್ಕೊಟ್ರೆ ಕೇಕ್ ಕಟ್ ಮಾಡೋದು ಅಷ್ಟೇ ಫ್ರೆಂಡ್ಸ್. ನಾನು ಬರ್ತಡೇ ಮಾಡ್ಕೊಳ್ತಾರೋದೇ ಕೇಕ್ ತಿನ್ನೋಕ್ ಫ್ರೆಂಡ್ಸ್. ಶಿವ ತಂದ್ರೆ ಒಂದ್ ಪೀಸ್ ಎರಡು ಪೀಸ್ ಅಷ್ಟೇ ತರುತ್ತೆ, ಕೆಜಿ ಗಟ್ಲೆ ತರಲ್ಲ. ಬರ್ತಡೇ ಅಂತ ಬೇಕೇ ಬೇಕು ನನ್ ಏನು ಕಬಾಬ್ ಬರ್ತೈತೆ ಬಾಯಿಗೆ, ಕೇಕ್ ಅಂತ ಕೇಳಿದ್ರೆ ತಂದ್ಕೊಡುತ್ತೆ, ಚೆನ್ನಾಗಿ ತಿನ್ಬೋದು ಫ್ರೆಂಡ್ಸ್. ಹೆಂಗೋ
25 ವರ್ಷದಿಂದ 26 ವರ್ಷಕ್ಕೆ ನೆಕ್ಸ್ಟ್ ಮಂತ್ ಕಾಲಿಡ್ತಾ ಇದ್ದೀನಿ. ಹೋಗ್ತಾ ಹೋಗ್ತಾ ವಯಸ್ಸಾಗ್ತಾನೆ ಇದೆ, ಆಸೆಗಳು ಜಾಸ್ತಿ ಆಗ್ತಾನೆ ಇದೆ. ನೋಡ್ಬೇಕು ಫ್ರೆಂಡ್ಸ್, ನೆಕ್ಸ್ಟ್ ವರ್ಷ ಆದ್ರೂ ನಾನು ಅನ್ಕೊಂಡಿರೋದು ಇಲ್ಲ ಫ್ರೆಂಡ್ಸ್, ನಾನು ವರ್ಷ ವರ್ಷ ನಾನು ಏನೇ ಅನ್ಕೊಳ್ತೀನೋ ಅದೆಲ್ಲ ಆಗುತ್ತೆ, ನಿಜ ಆಗುತ್ತೆ. ದೇವಸ್ಥಾನಕ್ಕೆ ಹೋಗಿ ಕೇಳ್ಕೊಳ್ತೀನಿ ನನ್ನ ಬರ್ತಡೇ ದಿನ. ಆದ್ರೆ ಒಂದ್ ವಿಷಯದಲ್ಲಿ ದೇವರು ತಥಾಸ್ತು ಅಂತ ಇಲ್ಲ, ಯಾವ ವಿಷಯ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ. ನೋಡೋಣ, ನೆಕ್ಸ್ಟ್ ವರ್ಷ ಆದ್ರೂ ಸ್ಟ್ರಾಂಗ್ ಆಗಿ ಅಪ್ಲಿಕೇಶನ್ ಹಾಕ್ ಬಂದ್ರೆ ಆಯ್ತು ದೇವ್ರಿಗೆ. ನೋಡಿ ಫ್ರೆಂಡ್ಸ್, ಶಿವ ಎಷ್ಟು ದೂರದಲ್ಲಿ ಕಾಯ್ತಿದೆ. ನಾನು ಅಲ್ಲಿ ಹೋಗ್ಬಿಟ್ಟು ಬಂದೆ. ಇಷ್ಟು ದೂರದಲ್ಲಿ ನಿಂತ್ಕೊಂಡ್ರೆ ಅರ್ಧ ಕಿಲೋಮೀಟರ್ ನಡ್ಕೊಬರೋಷ್ಟು ಸಾಕಾಯ್ತು ಫ್ರೆಂಡ್ಸ್. Wow, apartment. Shivakumar, ನಾವಿಲ್ಲಿಗೆ ಶಿಫ್ಟ್ ಆಗೋಣ?
ಬರಲಿ ಆಗುವ ಬೇಗ.
ಕನಸು ಅದು ಅಂತ ಹೇಳ್ತೀಯಾ?
ಫಿಟ್ ಮಾಡ್ಬಿಟ್ಟು ಅಷ್ಟೇ.
ವಾವ್, ಎಷ್ಟ್ ಚೆನ್ನಾಗೈತೆ. ದುಡ್ಡು ಅಷ್ಟೇ ಚೆನ್ನಾಗಿರ್ತೈತೆ ಇದ್ರ ಕಟ್ಟೋಕೆ. ಎಷ್ಟು ಖುಷಿಯಿಂದ ಹೋದೆ ಫ್ರೆಂಡ್ಸ್. ಶಿವ ಒಂದ್ ಪ್ಲೇಟ್ ಪಾನಿಪುರಿ ಕೊಡ್ಸಿಲ್ಲ ಫ್ರೆಂಡ್ಸ್. ನಾನು ಅದಕ್ಕಂತಾನೆ ಹೋದೆ. ಬಟ್ಟೆ ಹೊಲಿಯಕ್ ಹಾಕೋ ನೆಪದಲ್ಲಿ ಪಾನಿಪುರಿ ಆದ್ರೂ ತಿನ್ಕೊ ಬರ್ಬೋದು ಅಂತ. ಕಡ್ಲೆ ಹಿಟ್ಟು ತಂದ್ಕೊಡ್ತೀನಿ, ನೀನೇ ಬಜ್ಜಿ bonda ಮಾಡು ಅಂತ ಹೇಳ್ಬಿಟ್ಟು ಹೋಗೈತೆ. ನಮ್ ಟಾಮನ್ ಬೀಗ ಹಾಕೊಂಡ್ ಹೋಗ್ಬಿಟ್ಟಿದೀವಿ ಫ್ರೆಂಡ್ಸ್. ಪಾಪ ಟಾಮು, ಭಯ ಆಯ್ತಾ? ಪಾಪ ತಲೆನೋವು ಫ್ರೆಂಡ್ಸ್, ವಿಕ್ಸ್ ಎಲ್ಲ ಹಚ್ಕೊಂಡಿದ್ದೀನಿ, ಅಷ್ಟು ತಲೆನೋವು ಬಂತು ನನಗೆ. ಒಂದ್ ಪ್ಲೇಟ್ ಪಾನಿಪುರಿ ತಿಂದಿದ್ರೆ ಇದೆಲ್ಲ ಇರ್ತಾ ಇರ್ಲಿಲ್ಲ.
4-5 ಸತಿ ಬರೋದು. ಬಾ.
ಪಾನಿಪುರಿ ಆದ್ರೆ ಒಂದು ದಿನ ತಿನ್ಬೋದಂತೆ, ಕಡ್ಲೆ ಹಿಟ್ಟಾದ್ರೆ 4-5 ದಿನ ತಿನ್ಬೋದಂತೆ ಫ್ರೆಂಡ್ಸ್.
30 ರೂಪಾಯಿ 60 ರೂಪಾಯಿ ಪ್ಲೇಟು
60 ರೂಪಾಯಾ ಒಂದ್ ಪ್ಲೇಟು?
ಪಾನಿಪುರಿ. 30 ರೂಪಾಯಿ 60 ರೂಪಾಯಿ ಇದ್ರೆ 4-5 ತಿನ್ಬೋದು ಬಜ್ಜಿಯಾ.
ಸರಿ, ಈಗ ಈರುಳ್ಳಿ ಕಟ್ ಮಾಡ್ಕೊಡ್ತೀಯಾ ಪ್ಲೀಸ್? ಸಂಜೆ ಮತ್ತೆ ಏನ್ ಹೇಳಿದ್ರೆ ತರಕಾರಿ ಕಟ್ ಮಾಡ್ಕೊಡೋದು ನಂದೇ ಅಂತಲ್ಲ, ನಿನ್ನೆ ತಾನೆ.
ಇದೇ ಕೆಲಸ. ಬಟ್ಟೆ ಸೊಂದಿ ನೀರು ಹಾಕಿ ಗೊಂತಳ್ಳಿ ಗಿಡ ಬಡ್ಸ್ಕೊಟ್ಟೆ, ಮಲ್ಕುಲ್ ತಂದಾಕಿ, ನೋಡು ಕರ್ಕೊ ಬಂದು ಎಷ್ಟು ಕೆಲಸ
ನನ್ ಕರ್ಕೊಂಡೋಗ್ ಬರೋದು ಒಂದ್ ಕೆಲ್ಸನಾ?
ನೀನು ತಗೊಂಡು ಬರೋಕು.
ಸರಿ, ಲೆಕ್ಕ ಹಾಕೋಣ, ನೀನ್ ಎಷ್ಟ್ ಕೆಲಸ ಮಾಡ್ತೀಯ ಒಂದಿನ, ನಾನು ಎಷ್ಟು. ಬೆಳಗ್ಗೆ ಎದ್ದು ಮನೆ ಬಾಗಿಲು ಗುಡ್ಸಿ, ನಿಂದು ಮಾಮೂಲಿ ಕೆಲ್ಸಕ್ಕೆ ಹೋಗೋದು.
ಅದು ಮಾಮೂಲಿ ಬಿಡೋದು, ಮಾಮೂಲಿ ಕೆಲಸ. ಇದು ಮಾಮೂಲಿ ಎಲ್ಲರೂ ಮಾಡೋದೆ.
ಹಾ, ನಾನು ಆಚೆ ನರ್ಸರಿ ಕೆಲಸ ಮಾಡಿದೀನಿ.
ಎಷ್ಟು ಅವರ್ ಮಾಡ್ದೆ?
ಎಷ್ಟೋ ವರ ಒಟ್ನ ನಾನು ಕೆಲಸ ಮುಗಿಸಿದ್ದೀನಿ. ಇಬ್ರು ಕೆಲಸ ಮಾಡಿದೀನಿ 4 ಅವರು.
ಈಗ ನಂದು ಹೇಳಿ ಎಷ್ಟು ಅವರ್ ಅಂತ. ಹಾ.
ನಾನು 1 ಅವರ್ ಮಾಡೋ ಕೆಲಸನ 10 ನಿಮಿಷದಲ್ಲಿ ಮಾಡ್ತೀನಿ, ಅಷ್ಟು ಫಾಸ್ಟ್ ಆಗಿ ಮಾಡ್ತೀನಿ. ನಾನೇನ್ ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್?
ಫಾಸ್ಟ್ ಆಗಿರ್ಲಿ, ಯಾವ್ದ ಮಾಡ್ಕೊಡೋರು ಯಾರು?
ನೀನು ಸಪೋರ್ಟ್ ಮಾಡ್ತೀಯ ಇಲ್ಲ ಅಂತ ಹೇಳಿಲ್ಲ.
ಓ ಮಾಡವ್ವ,
ಈರುಳ್ಳಿ ಕಟ್ ಮಾಡ್ಬೇಕಲ್ಲ, ಅದಕ್ಕೆ ಬೇಜಾರಾಗ್ತೈತೆ.
ಇಳ್ಸ್ಕೊಂಬರ ಮಾಡ್ಕೊಡ್ತೀನಿ.
ಹಾಗಲಕಾಯಿ ಬಜ್ಜಿ ಮಾಡ್ಲಾ?
ನೀನು ಮಾಡ್ಕೊತೀನಿ.
ತಿಂತೀನಲ್ಲ?
ನೋಡ, ಮಾಡು.
ಹಾ,
ಮಾಡ, ಏಯ್ ಮಾಡು. ಒಂದ್ ಎತ್ಕೊ. ನೀನ್ ಗೊಜ್ಜು ಮಾಡ್ಕೊಳ್ತೆ, ನೀನು ಗೊಜ್ಜು ಮಾಡ್ಕೊಳ್ತಾನೆ ನಿನಗೆ.
ಬಜ್ಜು ಮಾಡ್ತೀನಿ ಬೆಳಗ್ಗೆ, ಹಾಗಲಕಾಯಿ ಮಾಡೋದು.
ಅಲರ್ಜಿ ಅಲರ್ಜಿ ಅಂತೆಲ್ಲ.
ಇರು, ಈರುಳ್ಳಿ ಸಿಪ್ಪೆ ತಕ್ಕೊಡ್ತೀನಿ, ತೆಗಿಯಕ್ ಬತ್ತೈತಾ?
ಬೆಳ್ಳುಳ್ಳಿ 400 ರೂಪಾಯಿ.
ಬೆಳ್ಳುಳ್ಳಿ ಅಂತೂ ರೇಟ್ ಜಾಸ್ತಿ ಆಗೈತೆ.
ನಮಗೆ ಸರಿ ಆಯ್ತು ತಿಂಗಳಿಗೆ 15 ಸಾವಿರ.
ಇನ್ನು 15 ದಿನ ಕಮ್ಮಿ ಆದ್ರೂ ಆಗಿರ್ತೈತಲ್ಲ ರೇಟು.
ಇನ್ನೂ ಜಾಸ್ತಿ ಬಾ.
ಎಲ್ಲಿ ಬೆಳ್ಳುಳ್ಳಿ ಜಾಸ್ತಿ ಬೆಳೀತಾರೋ ಅಲ್ಲಿ ನೀರ್ ಜಾಸ್ತಿ ಆಗೈತಂತೆ ಫ್ರೆಂಡ್ಸ್. ಅಂದ್ರೆ ಮಳೆ ಜಾಸ್ತಿ ಆಗೈತಂತೆ, ಅದಕ್ಕೆ ಎಲ್ಲ ಬೆಳೆ ನಾಶ ಆಗೈತೆ, ಅದಕ್ಕೆ ಬೆಳ್ಳುಳ್ಳಿ ರೇಟ್ ಜಾಸ್ತಿ ಆಗೈತೆ. ಎಷ್ಟ್ ದಿನಕ್ಕೆ ಬರ್ತೈತೆ ಬೆಳ್ಳುಳ್ಳಿ ಬೆಳೆದ್ರೆ?
6 ತಿಂಗಳ.
6 ತಿಂಗಳ?
ಹಂಗೆ ಹೊಂಟದೆ.
ಒಂದ್ ವಾರ 15 ದಿನ ಆಗಿದ್ರೆ ನಾನೇ ಬಾಗ್ಲಲ್ಲೇ ಬೆಳೆದ್ಬಿಡ್ತಾ ಇದ್ದೆ ಬೆಳ್ಳುಳ್ಳಿನ.
ಎಲ್ಲರಿಗೂ ಆಗ್ಬಿಡ್ತಾವ.
ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ ಇವಿಷ್ಟು ಹಾಕಿ ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ bonda ಮಾಡ್ದಂಗೆ ಮಾಡ್ಕೊಳ್ತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪಾಗಲಿ ನುಗ್ಗೆ ಸೊಪ್ಪಾಗಲಿ ತುಂಬ ಚೆನ್ನಾಗಿರುತ್ತೆ ಮಿಕ್ಸ್ ಮಾಡ್ಕೊಂಡ್ರೆ. ಇರಲಿಲ್ಲ ನಮ್ಮ ಮನೇಲಿ, ಒಂದು ಸ್ವಲ್ಪ ಸ್ವಲ್ಪ ಉಂಡೆ ಮಾಡಿ ಹಾಕೊಳ್ತಾ ಇದ್ದೀನಿ, ದೊಡ್ಡದಾಗಿ ಹಾಕೋತಾ ಇಲ್ಲ. bonda ಮುಳುಗಷ್ಟು ಎಣ್ಣೆ ಹಾಕೋಬೇಕಾಗಿತ್ತು, ಆದರೆ ಸಮೋಸ ಮಾಡಿ ಮಿಕ್ಕಿದ ಎಣ್ಣೆ ಖಾಲಿ ಮಾಡೋಣ ಅಂದ್ಬಿಟ್ಟು ಅದೇ ಎಣ್ಣೆಲೇ ಮಾಡ್ಕೊಳ್ತಾ ಇದ್ದೀನಿ. ಉಲ್ಟಾ ಮಾಡಿ ಮಾಡಿ ಬೇಯಿಸ್ಕೋಬೇಕು. ಸ್ವಲ್ಪ ತಳ ಅಂಟದಂಗೆ ಆಗ್ತಾ ಇತ್ತು ಎಣ್ಣೆ ಕಮ್ಮಿ ಇರೋದಕ್ಕೆ, ಅಂಥದ್ರ ಹತ್ರ ಸ್ವಲ್ಪ ನೋಡಿ ಬೇಯಿಸ್ಕೋಬೇಕು. ಈ ಥರ ಬ್ರೌನ್ ಕಲರ್ ಆದಮೇಲೆ ಸೈಡಿಗೆ ತಗೊಂಡ್ರೆ bonda ರೆಡಿ. ಚೆನ್ನಾಯ್ತಾ bonda?
ಹ್ಮ್.
ರಾತ್ರಿ ಊಟಕ್ಕೆ ನಾನು ಅಡುಗೆ ಮಾಡ್ಕೊಂಡಿಲ್ಲ, ಬೆಳಗ್ಗೆದೇ ಮುದ್ದೆ sambar ಉಳಿದಿತ್ತು, ಅದನ್ನೇ ತಿನ್ನೋಣ ಅಂದ್ಬಿಟ್ಟು ತಿಂತಾ ಇದ್ದೀವಿ. ಅಡುಗೆ ಮಾಡೋಕೆ ಸ್ವಲ್ಪ ಕಷ್ಟ ಆಯಿತು ನನಗೆ ರಾತ್ರಿಗೆ, ಅದಕ್ಕೋಸ್ಕರ ಅದಕ್ಕೂ ಅಂತಾನೆ ಈರುಳ್ಳಿ bonda ಮಾಡ್ಕೊಂಡಿದ್ದು. ಸೈಡ್ಗೆ ಏನಾದರೂ ಇದ್ರೆ ತಂಗಳ ಮುದ್ದೆ ಸಹ ಸೂಪರ್ ಆಗಿರುತ್ತೆ, ಚೆನ್ನಾಗಿ ತಿನ್ಬೋದು ಅಂತ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡ್ತೀರಾ, thank you so much. Bye friends.